ಲಕ್ಕುಂಡಿ ಭಾಗ, ಈ ಸಿಂಗಟಾಲೂರು, ಪಾಪನಶಿ, ಕದಾಂಪುರ ಈ ಭಾಗದಾಗ ಹೂ ಫೇಮಸ್.
ಹೌದು ಸರ್.
ಯಾ ಇಲ್ಲೆಲ್ಲ ರೈತರು ಹೊಲ್ದಾಗ ಹೋಗ್ರಿ ನೀವು, ಒಂದ್ ಅರ್ಧ ಎಕರೆ ಒಂದ್ ಇಪ್ಪತ್ತು ಗುಂಟೆರ ಹೂ ಇರ್ತೈತೆ ಅವ್ರ. ಉದ್ದೇಶ ಏನಂದ್ರ ಆ ಹೂ ಮಾರೋ ಟೈಮ್ನಾಗ ಈಗ ಏನ್ ನಮ್ದು ಈ ಆ, ಇದು ಚಲೋ ಆತಲ್ಲ, ಮಾನವಮಿ ಚಲೋ ಆತಲ್ಲ, ಹಾ ಈ ಶ್ರಾವಣದಿಂದ ಚಲೋ ಆತಲ್ಲ, ಇವ್ರದ್ ಹೆಂಗಂದ್ರ ಆ ಹೂ ತಗೊಂಡೋಗಿ ಮಾರ್ ಸಂತಿ ಮಾಡ್ಕೊಂಬರುವ ಒಂದು ಸಂಪ್ರದಾಯ ಐತಿ.
ಗಣೇಶದ ಚಾಲೂ ಸರ್, ಗಣೇಶದಿಂದ ಡಿಸೆಂಬರ್ ವರೆಗೂ ಸರ್. ಶ್ರಾವಣ. ಹಾ. ಹೌದು ಸರ್.
ಲಕ್ಕುಂಡಿ ಹೂ ಒಂದು ಫೇಮಸ್ ಇದೆ ಈ ಭಾಗ, ಸಿಂಗಟಾಲೂರು, ಲಕ್ಕುಂಡಿ, ಪಾಪನಶಿ.
ಹೌದು ಸರ್.
ಹಂಗ ಒಂದಿಷ್ಟು ಹೂ ಒಯ್ದು ಮಾರೋದು, ಹಬ್ಬಕ್ಕೆ ಸಂತಿ ತರೋದು. ಮತ್ತ ಆ ಹಬ್ಬದ ಟೈಮ್ನಾಗ ಆ ಸೇವಂತಿಗೆ ಒಳ್ಳೆ ರೇಟ್ ಐತೆ. ಆ ಉದ್ದೇಶದಿಂದ ಇದನ್ನು ಬೆಳೀತಾ ಇದ್ದಾರೆ. ಈಗ ಇದು ಹೊಸ ಕ್ರಾಪ್, ನಾವು ನಟೆಫ್ ಇರ್ಬೋದು, ಇಲ್ಲೆಲ್ಲ ನಮ್ಮ ನೀರಾವರಿ ಇಲಾಖೆಯಿಂದ, ನಾವು WALMIಯಿಂದ ಈ ಒಂದು ಬೆಳೆ ಇಂಥವು ನಾವು ನಿನ್ನೆನೂ ನಿಮ್ಗೆ ಹೇಳಿದ್ವಿ, ಅಲ್ಪಾವಧಿ ಬೆಳೆಗಳನ್ನ ನಾವು ಇಂಥವು ಹಾಕಿದ್ವಿ ಅಂದ್ರೆ ಅದಕ್ಕಿಂತ ಈಗ ಲಾಭ ಅನ್ಸುತ್ತೆ. ಅದು ಟ್ರೆಡಿಷನಲ್ ಕ್ರಾಪ್ ಯಾವುದು ಸೇವಂತಿಗೆ. ಇದು ಹೊಸ ಬೆಳೆ, ಹೊಸ ಬೆಳೆ, ಹೊಸ ಮೆಥಡ್ ಆಫ್ ನೀರಾವರಿ, Drip ಉಪಯೋಗ ಮಾಡಿಕೊಂಡು ಮೂರ ತಿಂಗಳದಾಗ ಹದಿನಾಲ್ಕು ಕ್ವಿಂಟಲ್ ತೆಗಿತಾರೆ, ತೊಂಬತ್ತು ಸಾವಿರ ರೂಪಾಯಿ.
Yes sir.
ಈ ಮಣ್ಣು ಹೆಂಗೈತೆ ಅಂದ್ರೆ ಇದು ಇದ್ರಾಗ ಪೋಷಕಾಂಶ ಕಡಿಮೆ ಐತಿ, ಸ್ಯಾಂಡಿಲೋಮಿ ಸಾಯಿಲ್ ಇದು. ಇದ್ರಾಗ ನೀವು ಫಾಸ್ಫರಸ್ ಅಂತೂ ಭಾಳ ಕಡಿಮೆ, ಪೊಟ್ಯಾಶು ಕಡಿಮೆ, ಮ್ಯಾಗ್ನೀಷಿಯಮ್ಮು ಮಾಲಿಬ್ಡಿನಮ್ಮು ಅದು ಕಡಿಮೆ. ಹಿಂಗಾಗಿ ಈ ಪ ಈ ಒಂದು ಮಣ್ಣಿನೊಳಗ ಬೇರೆ ಬೆಳೆನ ಇಷ್ಟು ಇಳುವರಿ ತೆಗಿಯಕ್ಕಾಗಲ್ಲ. ಜೊತೆಗೆ ಅವರೆಲ್ಲ ಪೋಷಕಾಂಶ ನಿರ್ವಹಣೆ ಇರ್ಬೋದು, ಡ್ರಿಪ್ ಮುಖಾಂತರ ನೀರು ಕೊಟ್ಟಿದ್ದಿರ್ಬೋದು. ಮೂರ ತಿಂಗಳದಾಗ ಇಷ್ಟು ಚಂದ ಈ ಬೆಳೆ ಬೆಳ್ಯಾಕ ಇಂಥ ಮಣ್ಣಾಗನು ನಾವು ಬೆಳಿಬಹುದಲ್ಪ ಅನ್ನೋದನ್ನ ತೋರಿಸ್ಕೊಟ್ಟಾರ ಹೇಮಣ್ಣ. ಸೊ ಅದ್ರದ್ದು ಈ ತರ ನೀವು ಸಹ ಮುಂದ ಮುಂದಿನ ದಿನಮಾನದೊಳಗೆ ನೀವೆಲ್ಲ ಬೆಳೆ ಬೆಳಿತೀರಿ. ಮತ್ತೆ ಇಷ್ಟೆಲ್ಲ ಗುರುದತ್ ಅವರು, ನಾವು ಗಿರೀಶ್ ಅವರು, ಎಲ್ಲ WALMIಯವರು, ಇರಿಗೇಷನ್ ಡಿಪಾರ್ಟ್ಮೆಂಟ್ನವರು ಎಲ್ಲರೂ ಕೂಡಿ ಪ್ರಯತ್ನ ಮಾಡಾಕತ್ತೇವಿ. ಇದಕ್ ಮತ್ ಹೊಳ್ಳಿ ಹೋಗಿ ನೀವು ಭತ್ತ ಮತ್ತು ಕಬ್ಬ ಅಂತೇಳಿ ಬೆಳೆಯೋದು ನಮ್ಮ ಆ ಒಂದು ಪದ್ಧತಿಗೆ ಹೋಗ ಹೋಗಿದ್ ಹೋದ್ರಿ ಅಂದ್ರ ನಮ್ ಡ್ರಿಪ್ ಅದಕ್ಕೆ ಉಪಯೋಗ ಆಗಲ್ಲ. ಉಪಯೋಗ ಆಗೋದಿಲ್ಲ ಅನ್ನೋ ಉದ್ದೇಶ ಇಷ್ಟೇ. ಮೊದಲು ಒಂದು ಏಳೆಂಟು ವರ್ಷ ಚೆನ್ನಾಗಿ ಬರ್ತೈತ್ರಿ, ಆಮೇಲೆ ತದನಂತರ ನಿಮ್ದು ಹಾಳಾಗ ಅದಕ್ಕೆ ಡ್ರಿಪ್ ನೀರ್ ಅದಕ್ಕೆ ಸಫಿಶಿಯಂಟ್ ಆಗಲ್ಲ. ಇನ್ನು ಮುಂದಿನ ದಿನಮಾನದೊಳಗೆ ಅದ್ರ ಟೆಕ್ನಾಲಜಿ ಅದಾವ, wide row paired row method, ಅದ್ರಾಗ ಮತ್ತೆ inter cropping six feet eight feet ಈಗೆಲ್ಲ ಬಹಳಷ್ಟು ಜನ ರೈತರ ಸಂಶೋಧನೆ ಮತ್ತ ವಿಜ್ಞಾನಿಗಳು ಸಂಶೋಧನೆ ಮಾಡಿ ಕೊಟ್ಟಾರ. ಅಲ್ಲಿ ನೀವು ಇಂಟರ್ ಕ್ರಾಪ್ ಹಾಕಿ ಅವಾಗ ನೀವು ಡ್ರಿಪ್ ಹಾಕಿರಿ ಅಂತ ಆರ್ ಫೀಟ್ ಎಂಟ್ ಫೀಟ್ ಮೂರು ಆರು ಹಿಂಗೇನ್ರ ಕಬ್ಬು ಬೆಳೆದಂದ್ರ ಅವಾಗ ಬೆಳಿಬಹುದು. ಬಟ್ ಎಲ್ಲಿ ನೀವು ಈಗ ಸರಾಸರಿ ನೀವು ಭತ್ತ ಬೆಳೆದ್ರಿ ಅಂದ್ರ ಒಂದು ಕೆ ಜಿ ಭತ್ತ ಹೊರಗೆ ಬರ್ಬೇಕಾದ್ರೆ ನೀರು ದಯವಿಟ್ಟು ಎರಡೂವರೆ ಸಾವಿರದಿಂದ ಹಿಡಿದು ನಾಲ್ಕೂವರೆ ನಾಲ್ಕು ಸಾವಿರದ ಎಂಟುನೂರು ಲೀಟರ್ ನೀರು ಒಂದು ಕೆ ಜಿ ಭತ್ತ ಬರಾಕ ಅಷ್ಟು ನೀರು ಉಪಯೋಗ ಮಾಡ್ತೇವೆ. ಅಂದ್ರೆ ಎರಡೂವರೆ ಸಾವಿರ ಒಂದಿಷ್ಟು ಏರಿಯಾದಾಗ, ಒಂದಿಷ್ಟು ಏರಿಯಾದಾಗ ಎರಡ್ ಸಾವಿರದ ಎಂಟುನೂರು ಉಪಯೋಗ ಮಾಡ್ತಾರ, ಒಂದಿಷ್ಟು ಏರಿಯಾದಾಗ ಮೂರ್ ಸಾವಿರದ ಆರ್ನೂರು ನೀರ್ ಲೀಟರ್ ಉಪಯೋಗ ಮಾಡ್ತಾರೆ ಒಂದು ಕೆ ಜಿ ಭತ್ತ ಬರ್ಬೇಕಾದ್ರೆ. ಒಂದಿಷ್ಟು ಕಡೆ ನಾವು ಕಾಲುವೆ ಬಾಜುನ ಹೊಲ ಇದ್ವು ಅಂದ್ರ ಅವ್ರೇನ್ ನಾಲ್ಕು ಸಾವಿರ ನಾಲ್ಕು ಸಾವಿರದ ಎರಡ್ನೂರು ಲೀಟರ್ ಉಪಯೋಗ ಮಾಡ್ತಾರೆ. ಸೊ ಅದೆಲ್ಲ ಉದ್ದೇಶ. ಅದು ಮುಂದಿನ ನಮ್ಮ ಟೇಲೆಂಟ್ ಫಾರ್ಮರ್ಸಿಗೆ ನೀರು ಸಿಗಲ್ಲ, ಅವ್ರಷ್ಟೋ ಉಪಯೋಗ ಮಾಡ್ಕೊಂಡ್ಬಿಡ್ತಾರ. ಮುಂದೆ ಮಧ್ಯಮ ಮಿಡಲ್ ಇದ್ದವ್ರಿಗೆ ಸ್ವಲ್ಪ ಸಿಗ್ತೈತಿ, ಟೇಲ್ ಎಂಡ್ ಇದ್ದವ್ರಿಗೆ ಸಿಗುದೇ ಇಲ್ಲ. ಬಟ್ ಅವ್ರೇನ್ ಮೊದ್ಲಿಗೆ ಯೂಸ್ ಮಾಡ್ತಾರಲ್ಲ ಅವರೆಲ್ಲ ಜಲ್ದಿ ಒಂದ್ ಮೂರ್ನಾಲ್ಕು ವರ್ಷದಾಗ ಮಣ್ಣು ಹಾಳು ಮಾಡ್ಕೊಂಡ್. ಆ ದೃಷ್ಟಿಯಿಂದ ಇದು ಸುಸ್ಥಿರತೆ ಕಾಣ್ಲಿ, ನೀರಾವರಿಯನ್ನ ಸರಿಯಾಗಿ ಸದ್ಬಳಕೆ ಮಾಡಿಕೊಂಡು ಸ್ಥಿರವಾಗಿ ನಾವು ಸಸ್ಟೈನಬಿಲಿಟಿಯನ್ನ ನಾವು ಮೇಂಟೈನ್ ಮಾಡಬೇಕು. ಕಂಟಿನ್ಯೂಸ್ ಆಗಿ ಎವ್ರಿ ಇಯರ್ ನಮ್ಗೆ ಒಳ್ಳೆ ಬೆಳೆಗಳನ್ನ ಬೆಳೆದು ಫಲವತ್ತತೆಯನ್ನ ನಿರಂತರವಾಗಿ ನಾವು ಅದೇ ಫಲವತ್ತತೆಯನ್ನು ಪಡೆಯಲಿಕ್ಕೆ ಇವೆಲ್ಲ ತಂತ್ರಜ್ಞಾನ. ಅದಕ್ಕೆ ಘನ ಸರ್ಕಾರಗಳು, ನಮ್ಮ ಗೌರ್ಮೆಂಟ್ ಆಫ್ ಕರ್ನಾಟಕ ಇದಕ್ಕೆ ಬಹಳಷ್ಟು ಒತ್ತು ಕೊಡ್ತಾ ಇದೆ, ಎಲ್ಲ ಸರ್ಕಾರಗಳು ಒತ್ತು ಕೊಡ್ತಾ ಇದ್ದಾವ. ಅದ್ರಾಗ ವಿಶೇಷವಾಗಿ ನಮ್ಮ ಕರ್ನಾಟಕ ಸರ್ಕಾರ ಬಹಳಷ್ಟು ಇದಕ್ಕೆ ಒತ್ತು ಕೊಟ್ಟು ಈ ಒಂದು ಪದ್ಧತಿಗೆ ನೀರಾವರಿಗೆ ಯಾಕೆ ಕಷ್ಟಪಡ್ತಾ ಇದೆ ಅಂದ್ರೆ, ಇಂಥ ಭಾಗದೊಳಗೆ ಎಲ್ಲಿ ನಾವು ಸರಾಸರಿ ವಾರ್ಷಿಕ ಮಳೆ less than four fifty M M, ಇವನ್ ಒಮ್ಮೊಮ್ಮೆ ಇಲ್ಲಿ ಹೆಂಗಂದ್ರೆ ನಾ ಆಗಲೇ ಹೇಳಿದೆ, ಕಡಿಮೆ ಒಮ್ಮೊಮ್ಮೆ ಎರಡು ಎರಡ್ನೂರು ಎಂ ಎಮ್ ಬರ್ತೈತಿ. ಅದ್ರಾಗ ಮೂರು ವರ್ಷ ಬರಗಾಲ, ಮೂರು ವರ್ಷ ಚೆನ್ನಾಗಿ ಮಳೆ ಆತಂದ್ರ ಮತ್ತೊಂದ್ ಎರಡ್ ಮೂರು ವರ್ಷ ಮಳೆನ ಬರುದಿಲ್ಲ. ಅಂದ್ರೆ ಅಲ್ಟರ್ನೇಟ್ ಈ ತರ ಇರುವುದ್ರಿಂದ ಈ ತರ ನಾವು ದೂರದಿಂದ ಐವತ್ತು ಕಿಲೋಮೀಟರ್ ಇಂದ ಎಂಬತ್ತು ಕಿಲೋಮೀಟರ್, ನೂರು ಕಿಲೋಮೀಟರ್ ಇಂದ ನೀರ್ ತೊಗೊಂಬಂದು ಹನಿ ನೀರಾವರಿ ಪದ್ಧತಿ ಮಾಡಿದ್ವಿ ಅಂದ್ರ ನೂರು ಮಂದಿ ಆ ನೀರನ್ನು ಉಪಯೋಗ ಮಾಡುವಂತ ಒಂದು ನೀರ್ ನಮ್ಮಲ್ಲಿ ಇರುವುದರಿಂದ ಅದನ್ನ ನಾವು ಸಾವಿರ ಮಂದಿಗೆ ನೀರು ನಾವು ಅವ ಹೇಳಿದ ಮೊನ್ನೆ ಬಂದಾಗ, ಸರ್ ನಾವು ಮೊದ್ಲಿಗೆ ಹರಿ ನೀರಾವರಿ ಉಪಯೋಗ ಮಾಡ್ತಿದ್ವಿ, ಅವಾಗ ಒಂದ್ ಎಕರೆ ನೀರ್ ಹಾಸ್ತಿದ್ವಿ. ಈಗ ಹನಿ ನೀರಾವರಿ ನಾವು ಉಪಯೋಗ ಮಾಡೋದ್ರಿಂದ ಹತ್ತು ಎಕರೆ ಮಟ್ಟ ನಾವು ಇರಿಗೆ ನೀರಾವರಿ ಮಾಡ್ತಾ ಇದ್ದೇವೆ ಸರ್. ಉದ್ದೇಶ ಅದಕ್ಕ ನಮ್ಮ ನೀವೆಲ್ಲರೂ ಅದನ್ನ ನಾವು ಉಪಯೋಗ ಮಾಡ್ಕೊಂಡ್ವಿ ಅಂದ್ರೆ ಈ ಯೋಜನೆಯನ್ನ ನೀವು ಯಶಸ್ವಿಗೊಳಿಸ್ಬೇಕ, ಯಶಸ್ವಿಗೊಳಿಸ್ಲಿಕ್ಕೆ ಕಾರಣ ಆಗುತ್ತೆ. ಇದ್ರಾಗ ಎಲ್ಲರದು ಈಕ್ವಲ್ ಭಾಗಿ ಇದೆ. ನನಗ್ ಸಂಬಂಧ ಇಲ್ಲ, ನಂದಲ್ಲ ಅನ್ನೋದಿಲ್ಲ, ಇದು ನಮ್ದು, ನಮ್ಮ ಸರ್ಕಾರ, ನಮ್ಮ ಸಂಘ ಅಂತ ಬರ್ಬೇಕು. ಇದನ್ನ ನಾವ್ ಯಾಕೆ ಒತ್ತು ಹೇಳ್ತೇವಂದ್ರ, ನೀವು ಅಲ್ಲಿ ಫೀಲ್ಡ್ ಲೆವೆಲ್ನಾಗ ನೀವು ಉಳ್ಕಾದವ್ರಿಗೆಲ್ಲ ನಿಮ್ಮ ಮೆಂಬರ್ಸ್ಗಳಿಗೆ, ನಿಮ್ಮ ಏನ್ ಸಂಘಗಳದು ಎಲ್ಲರಿಗೂ ಹೇಳ್ಕೊಡ್ರಿ, ಇಂತಿಂತ ಅನುಭವ ಹೇಳ್ಕೊಡ್ರಿ. ಇದು ಒಂದು ಈ ಮಣ್ಣು, ನಿಮ್ಮ ಮಣ್ಣು ಭಾರಿ ಒಳ್ಳೆ ಮಣ್ಣು, ಇದಕ್ಕಿಂತ ಒಳ್ಳೆ ಮಣ್ಣು. ಹತ್ತು ದಿವಸದಿಂದ ನೂರು ದಿವಸ ಇಂಥ ಬೆಳೆಗಳನ್ನ ನೀವು ಆಯ್ಕೆ ಮಾಡ್ಕೊಡ್ಬೋದು, ಅಲ್ಪಾವಧಿ ಬೆಳೆಗಳನ್ನ. ಆ ಉದ್ದೇಶಕ್ಕೆ ಇಲ್ಲಿ ಬಂದಿದ್ದು ನಿಮ್ಗೆಲ್ಲ. ಮತ್ತೇನ್?
ವರ್ಷ ಆತ್ರಿ.
ಈ ಸಿಂಗಟಾಲೂರು ಏತ ನೀರಾವರಿ ನೀರ್ ಏತ ನೀರಾವರಿ ಯೋಜನೆ ಎರಡ್ ಸಾವಿರದ ಹತ್ತೊಂಬತ್ತರ ಈ ಲಕ್ಕುಂಡಿ ಭಾಗದ ಲಕ್ಕುಂಡಿ ಭಾಗ ಹಿಡಿದು ಸರಿಸುಮಾರು ಇಪ್ಪತ್ನಾಲ್ಕು ಹಳ್ಳಿಗಳಲ್ಲಿ ಐತ್ರಿ ಇದು. ಈ ನಾವು ನೀವು ನೀವು ಇಷ್ಟೊತ್ತನ ಕೇಳಿದ್ರೆ ಹೆಂಗ್ ಯಾವ ತರ ಇನ್ಸ್ಟಾಲೇಷನ್ ಐತಿ, ಕ್ರಾಪ್ ಆಯ್ತು ಅಥವಾ ರೈತರು ಇಂಟ್ರಾಕ್ಷನ್ ಮಾಡಿದ್ರು. ಇದ್ರಾಗ ಇನ್ನೊಂದು ಹನಿ ನೀರಾವರಿಯಾಗ ಮೇನ್ ಅಂದ್ರ ಭೂಮಿ ಹದಗೊಳಿಸ್ಬೇಕ್ರಿ. ಯಾಕಂದ್ರೆ ನಮ್ದು ನಾಲ್ಕು ಫೀಟ್ ಇರೋದ್ರಿಂದ ಭೂಮಿ ಯಾವ ತರ ಹದ ಮಾಡಬೇಕು ಅಂದ್ರೆ ನೀವು ಏನ್ ಮಾಡ್ತೀರಿ, ನಾರ್ಮಲ್ ಆಗಿ ನಮ್ಮ ಈ ಭಾಗದ ರೈತರು ಏನ್ ಮಾಡ್ತೀರಿ, seed cum fertiliser cum seed drill ಅಂತ ಮಾಡ್ತಿದ್ರು ಅವರು. ಅಂದ್ರೆ ಎರಡು ಒಮ್ಮೆಲೆ ಟ್ರ್ಯಾಕ್ಟರ್ ಬಿದ್ದು ಬಿಡ್ತಿದ್ರು. ಅವಾಗ ಏನಕ್ಕಿತ್ತು ಅವರಿಗೆ ನೀರು ಸಫಿಶಿಯಂಟ್ ಹಾಕಿದಿಲ್ಲ ಅವರು. ಅವಾಗ ಏನಕ್ಕಿತ್ತು ಇದು ಸರ್ ನಮ್ಗೆ ವೆಟ್ಟಿಂಗ್ ಪ್ಯಾಟರ್ನ್ ಇಲ್ಲ ಅಂತ ಇದ್ರು. ಅವಾಗ ಏನ್ ಮಾಡ್ತೀವಿ ನಾವು ಎರಡ್ ಸಾವಿರದ ಇಪ್ಪತ್ತರಾಗ ಒಂದು ಬೆಡ್ ಶೇಪರ್ ಅಂತ ಒಂದು ತಂದ್ವಿ. ಅದು ನೀವು ನಾರ್ಮಲ್ ಆಗಿ ಏನ್ ಮಾಡ್ಕ್ರಿ, ನೇಗಿಲಿ ಹೊಡ್ಕೊಂಡ್ ನಂತರ ಒಂದು ಕಲ್ಟಿವೇಟರ್ಲಿ ಹದ ಮಾಡ್ಕೋಬೇಕ್ರಿ. ಆ ನಂತರ ಏನ್ ಮಾಡ್ಬೇಕು, ಬೆಡ್ ಶೇಪರ್ ಅಂತ ಇದೆ, ಅದನ್ನ ಅಡ್ಜಸ್ಟಬಲ್ ಇದೆ. ನಮ್ದು ನಾಲ್ಕು ಫೀಟ್ ಇರೋದ್ರಿಂದ ನೀವು ನಾಲ್ಕು ಫೀಟ್ ಅಂತರದಾಗ ಏನ್ ಮಾಡ್ಬೇಕು, ಬೆಡ್ ರೇಸ್ ಬೆಡ್ ಮಾಡ್ಕೋಬೇಕು. ಅಂದ್ರೆ ಭೂಮಿನ ಸ್ವಲ್ಪ ಎತ್ತರಕ್ಕೆ ಇರ್ಸ್ಕೋಬೇಕು. ಇಲ್ಲಿ ನೋಡ್ತಿರಲ್ಲ ಇದ ಇದೇ ತರ ಈಗ ಬೇಕಾದ್ರೆ ನೋಡ್ರಿ, ಈಗ ಇಷ್ಟು ಮಳೆ ಆದ್ರೂ ಸಹಿತ ಈ ಭೂಮಿಯಾಗ ನೀವು ಎಲ್ಲೆಲ್ಲಿ ಡ್ರಿಪ್ ಹಾಕಿರ ಅಲ್ಲಿ ನೋಡಿರೋ ಸಹಿತ ಒಂದ್ ಹನಿ ನೀರ್ ನಿಂದಿರಲ್ಲ. ಯಾಕೆ ಇದ್ರ ವಿಶೇಷತೆ ಏನೈತೆ ಅಂದ್ರ ಜಾಸ್ತಿ ಮಳಿ ನೀರ್ ಆಯ್ತಂದ್ರೆ ಏನಂದ್ರೆ ಇಲ್ಲೇ ಕಾಲುವೆ ಐತೆ, ಅಂದ್ರೆ ಪಾತ್ ಅಂತ ಕರಿತೇವೆ. ಬಂದಂತ ನೀರ್ ಏನಾಗುತ್ತೆ ಹರಿದು ಎಲ್ಲಿ ಡೌನ್ ಇರುತ್ತೆ ಅಲ್ಲಿ ಹೋಗಿ ನಿಂದಿರ್ತದೆ. ಇದ್ರದ್ದು ಒಂದು ಮುಖ್ಯವಾದ ಅಡ್ವಾಂಟೇಜ್. ಅದಕ್ಕೆ ಏನ್ ಮಾಡ್ಕೊಂಡು ನಾವು ಡ್ರಿಪ್ ಇರಿಗೇಷನ್ ಮಾಡ್ತಿದ್ರೆ ನಾವು ಏರು ಮಡಿಗಳಲ್ಲಿ ಮಾಡೋದು ಅತ್ಯವಶ್ಯಕ ಆಗೈತೆ. ನಂತರ ಏನೈತಿ ಇದ್ರಾಗ ಸೆಲೆಕ್ಷನ್ ಆಫ್ ಕ್ರಾಪ್ ಅಂದ್ರೆ ನಾವು ಆಯ್ಕೆ ಇದು ಬೆಳೆಗಳ ಆಯ್ಕೆ ಅನ್ನೋದು ಒಂದು ಅತ್ಯುತ್ತಮ ಕ್ರಮ ರೀ ಇದ್ರ. ಈಗ ನಾವ್ ಏನ್ ಮಾಡ್ತೀವಿ, ನಮ್ಮ ಭಾಗದಾಗ ಏನ್ ಮಾಡ್ತೀವಿ, ಮೊದಲೆಲ್ಲ ಗೊಂಜಾಳ ಬಿಟ್ಟು ಏನಾಗ್ತಿದಿಲ್ಲ, ಒಂದು ಅಂಟಿತ್ತು ಅಂದ್ರೆ ಸೇವಂತಿಗೆ ಇತ್ತು. ಈ ಭಾಗಕ್ಕೆ ನಾವೇನ್ ಮಾಡಿದ್ವಿ, ಡ್ರಿಪ್ ಬಂದ ನಂತರ ಈ ಸೇವಂತಿಗೆನ ಯಾವ ತರ ಡ್ರಿಪ್ ಅಲ್ಲಿ ಬೆಳಿಬೇಕಂತ ನಾವು ಒಂದ್ ಸ್ವಲ್ಪ ಬ್ಯಾಕ್ ಗ್ರೌಂಡ್ ರಿಸರ್ಚ್ ಮಾಡಿದ್ವಿ. ಯಾಕಂದ್ರೆ ಇವರು ಹೇಮಣ್ಣರ್ ಹೇಳಿದ್ರ ಪ್ರಕಾರ ಒಂದ್ ಎಕರೆ ಏನಾರ ಸೇವಂತಿಗೆ ಬಿತ್ತಬೇಕಾದ್ರೆ ಅವ್ರದ್ದು ಇಪ್ಪತ್ ಸಾವಿರ ಅಗಿ ಹೋಗ್ತಿದ್ರು ಅವ್ರು. ಇಪ್ಪತ್ ಸಾವಿರ ಅದ್ರ ಕಾಸ್ಟ್ ಒಂದ್ ಅಗಿಗೆ ಎಷ್ಟಂದ್ರೆ ಒಂದೂವರೆ ರೂಪಾಯಿ ಐತೆ. ನೀವು ಕ್ಯಾಲ್ಕುಲೇಟ್ ಮಾಡ್ರಿ, ಇಪ್ಪತ್ ಸಾವಿರ ಅಂದ್ರೆ ಅದ್ರ ಸರಿ ಸುಮಾರು ನಲವತ್ ಮೂವತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ಬೆಳೆ ಏನ್ ಮಾಡ್ತೀರಿ ಅವ್ರು ಅಗಿ ಕೊಡಕ ತೋತಿ ಅಗಿಗೆ ಖರ್ಚು ಮಾಡ್ತಿದ್ರು ಅವ್ರು. ಅದ್ರಾಗ ಖರ್ಚು ಮಾಡಿ ಅದಕ್ಕೆ ಪೆಸ್ಟಿಸೈಡ್ ಅಲ್ಲಿ ಗೊಬ್ಬರ ಅಲ್ಲಿ ಎಲ್ಲಾ ಮಾಡಿದ್ರ ಸತಿ ಅವ್ರಿಗೆ ಏನಾಯ್ತು ಇಪ್ಪತ್ ಸಾವಿರ ರೂಪಾಯಿನೂ ಬರ್ತಿದ್ದಿಲ್ಲ ಅದು. ಅದು ಎಷ್ಟು ಆರು ತಿಂಗಳಿಗೆ ಬರ್ತಿದ್ದಿಲ್ಲ. ಅದಕ್ಕೆ ನಾವೇನ್ ಮಾಡ್ತೀವಿ, ಇದ ಬೆಡ್ ಶೇಪರ್ ನಾವು ಯಾವ ತರ ಆ, ಬೆಳೆಗಳನ್ನ ಹೊಂದಿಸ್ಕೋಬೇಕಂತ ನಾವು ರಿಸರ್ಚ್ ಮಾಡಿದಾಗ ಈ ಇದು ನಾಲ್ಕು ಫೀಟ್ ಇರೋದ್ರಿಂದ ಈ ಕ್ರಾಪ್ ಏನೈತಿ ಆರು ತಿಂಗಳು ಬೆಳೆ ಇರುತ್ತೆ. ಸೇವಂತಿ ಹೇಳ್ತೀರಿ ಒಂದು ಎಕ್ಸಾಂಪಲ್, ಆರು ತಿಂಗಳು ಬೆಳೆ ಇತ್ತಂದ್ರೆ ನಾವೇನ್ ಮಾಡೋದಕ್ಕ ಪೇರ್ ರೋ ಸಿಸ್ಟಮ್ ಅಂತ ಮಾಡ್ತೀವಿ. ಈ ನಾಲ್ಕು ಫೀಟ್ ನಾಲ್ಕು ಫೀಟ್ ಬೆಡ್ನ್ಯಾಗ ಎರಡು ಒಂದ್ ಸಾಲಿನಾಗ ಎರಡು ಗಿಡಗಳು ಕುಂದಿರ್ಸ್ಕೋಬೇಕು. ಅಲ್ಲಿ ನೋಡಿದ್ರೆ ಫಸ್ಟ್ ಅಲ್ಲಿ ನೋಡಿದ್ರೆ ಎರಡು ಎರಡು ಸಾಲ ಕುಂದಿರ್ಸ್ಕೋಬೇಕು. ಹಂಗ್ ಕುಂತಂದ್ರ ಒಂದ್ ಎಕರೆಗೆ ಎರಡ್ ಸಾವಿರ ಗಿಡ ಹಾಕು. ಅಂದ್ರೆ ನಾವ್ ಅಲ್ಲಿ ಏನಂದ್ರೆ ಸಿಗ್ಲಿಂಗ್ ಕಾಸ್ಟ್ ಕೊಡ್ತಾ ಹೊಡಿವಿ. ನೆಕ್ಸ್ಟ್ ನಾವು ಡ್ರಿಪ್ ಸಿಸ್ಟಮ್ ಇನ್ನೊಂದು ಏನಂದ್ರೆ ಪ್ರತಿಯೊಂದು ವಾಲಿಗೂ ವೆಂಚುರಿ ಅಂತ ಕೊಟ್ಕೊಂಡು ನೀವು ಕೇಳಿರ್ಬೋದು, ಎಲ್ಲ ನಾವು ಪಿ ಪಿ ಹೇಳಿರ್ಬೋದು ಹೇಳಿದಿಲ್ವ, ಹಾ ರಸ ರ- ಆ, ರಾಸಾಯನಿಕ ಗೊಬ್ಬರದ ಖರ್ಚು ಕಡಿಮೆ ಮಾಡ್ತೀವಿ ಅಂತಂದ್ವಿ. ಹೆಂಗಂತಂದ್ರ ಅದಕ್ಕೆ ವಾಟರ್ ಸಾಲ್ಯುಬಲ್ ಫರ್ಟಿಲೈಸರ್ ಇರ್ತದೆ. ಕಂಪ್ಲೀಟ್ ಆಗಿ ನೀರ್ನಾಗ ಕರುವಂತ ಗೊಬ್ಬರಗಳನ್ನ ಏನ್ ಮಾಡ್ತಾರೆ ಅದನ್ನ ಸಮ ಪ್ರಮಾಣದಾಗ ಮಾಡ್ಕೋಬೇಕು. ಒಂದ್ ಅರವತ್ತು ಲೀಟರ್ ನೀರ್ನಾಗ ಮ್ಯಾಕ್ಸಿಮಮ್ ನಾವು ಹತ್ತು ಕೆಜಿ ಅಷ್ಟೇ ಕಲ್ಸ್ಕೋಬೇಕ್ರಿ. ಅದು ಕಾನ್ಸಂಟ್ರೇಷನ್ ಎಷ್ಟು ಇರ್ಬೇಕು, ಲೆಸ್ ದನ್ ಫೈವ್ ಪರ್ಸೆಂಟ್ ಇರ್ಬೇಕು. ಐದು ಪರ್ಸೆಂಟ್ ಲೆಸ್ ಮಾಡಿದ್ರೆ ಆಗುತ್ತೆ, ನೀಟಾಗಿ ಅಬ್ಸಾರ್ಪ್ಷನ್ ಆಗುತ್ತೆ. ಒಬ್ರು ರೈತರು ಅಂತಾರೆ ಸರ್ ನಾ ಡ್ರಿಪ್ ನಾಗ ನಲವತ್ತು ಕೆಜಿ ಕೊಡ್ತೀನಿ ಆಗೋದಿಲ್ಲ, ಅನುಕೂಲ ಆಗ್ತದ.
ಅದು ಭೂಮಿಗೆ ಎಷ್ಟು ಬೇಕು ಅಷ್ಟು ತೊಗೊಳತ್ರಿ ಇದು. ನಾವು ಉಳ್ಕೆದೆಲ್ಲ ಎವಾಪರೇಷನ್ ಆಗುತ್ತಾ ಅಥವಾ ಹಾಳಾಗತ್ತ. ಅದಕ್ಕೆ ನಾವೇನ್ ಮಾಡ್ತೀವಿ, ಅವರಿಗೆ ಒಂದು ಕ್ರಾಪ್ ಶೆಡ್ಯೂಲ್ ಅಂತ ಮಾಡ್ತೀವಿ. ಯಾವ ಹಂತದಾಗ ಯಾವ್ಯಾವ ಗೊಬ್ಬರ ಕೊಡ್ಬೇಕು, ಯಾವ ತರ ಇಂಟರ್ ಕ್ರಾಪ್ ಮಾಡ್ಬೇಕು. ಇನ್ನೊಂದು ಏನಂತಾರೆ, ಇದ್ರಾಗ ಒಬ್ಬರು ರೈತರು ಏನಂತಾರೆ, ಸರ್ ಎಡಿ ಹೊಡಿಯಕ್ಕಾಗಲ್ಲ ಅಂತ. ನೀವ ನೋಡ್ಬೋದಿಲ್ಲ, ಇದು ಎಡಿ ಹೊಡೆದ ಭಾಗ ಇದು ನಿಮ್ಗೆ ಗೊತ್ತಾಗುತ್ತಲ್ರಿ, ಎಡಿ ಹೊಡೆದ್ರೆ ಯಾವ ತರ ಇರುತ್ತೆ, ಎಡಿ ಹೊಡಿಲ್ಲ ಆಗುತ್ತೆ ಅಂದ್ರೆ ಅದಕ್ಕೆ ಸೆಲೆಕ್ಷನ್ ಆಫ್ ಕ್ರಾಪ್ ಮತ್ತ ಭೂಮಿ ಹದ ಮಾಡ್ಕೋದು ಇಂಪಾರ್ಟೆಂಟ್. ನೆಕ್ಸ್ಟ್ ವೆಂಚುರಿ ಐತಲ್ರಿ, ಆ ವೆಂಚುರಿನ ಎಲ್ಲಾ ವಾಲಿಗೂ ಕೊಡ್ತೈತಿ. ಅದಕ್ಕೆ ಕಂಪ್ಲೀಟ್ಲಿ ವಾಟರ್ ಸಾಲ್ಯುಬಲ್ ಫರ್ಟಿಲೈಸರ್ ಕೊಟ್ಟು ಅದ್ರ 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 ಹಂತ ಹಂತವಾಗಿ ಯಾವ ಯಾವ ಹಂತದಾಗ ಕೊಡ್ತೈತ್ರ ಅದನ್ನೊಂದು ಮಾಡ್ಕೋಬೇಕು. ನೆಕ್ಸ್ಟ್ ಇದರಿಂದ ಡ್ರಿಪ್ ಇಂದ ಲಾಭ ಇನ್ನೊಂದಂದ್ರೆ ಕ್ವಾಲಿಟಿ ಇಂಪ್ರೂವ್ಮೆಂಟ್ ಆಗುತ್ತೆ. ನೀವು ಬೇಕಾದ್ರೆ ಇದ ಹೂವು ಐತಲ್ಲ, ಅವ್ರು ಈ ಎರಡ್ ಸಾವಿರದ ಹತ್ತೊಂಬತ್ತಕ್ಕಿಂತ ಮುಂದೆ ಮೊದಲು ಏನ್ ಮಾಡ್ತಿದ್ರು, ಎಲ್ಲ ಹೂವು ತೊಂದೋದಾಗ ಅವ್ರನ್ನ ಸೆಲೆಕ್ಷನ್ ಮಾಡ್ತಿರೋದು, ಇದು ಸರಿ ಐತಿ ಸರಿ ಇಲ್ಲ ಅಂತ ಮಾಡ್ತಿದ್ರು. ಆದ್ರೆ ಡ್ರಿಪ್ ನೇ ಬೆಳೆದ ಹೂವು ನಾವು ಫಸ್ಟ್ ಪ್ರಿಫರೆನ್ಸ್ ಮಾಡ್ತಿದ್ರು ಅವ್ರು. ಫಸ್ಟ್ ಡ್ರಿಪ್ ಇಂದ ಹೂವು ಕೊಟ್ರೆ ಆಮೇಲೆ ಉಳ್ಕೆದ್ದು ಹೈ ನೀರಲ್ಲಿ ಅಥವಾ ನಾರ್ಮಲ್ ಆಗಿ ಬೆಳಿತಾರಲ್ಲ ಆ ಹೂವು ತೊಂತಿದ್ರು. ಹಂಗಾಗಿ ಏನಂತೀರಿ, ನಮ್ದು ಕ್ರಾಪ್ ಕ್ವಾಲಿಟಿ ಇಂಪ್ರೂವ್ಮೆಂಟ್ ಆಯ್ತು. ನೆಕ್ಸ್ಟ್ ಪ್ರೊಡಕ್ಷನ್ ಆಫ್ ಕ್ರಾಪ್ ಅಂದ್ರೆ ಅದ್ರ ಅದ್ರ ಉತ್ಪನ್ನ ಏನ್ ಹತ್ತೆ, ಮೊದ್ಲೆಲ್ಲ ಅವ್ರು ಹೇಳ್ತಾರ ಹತ್ತರಿಂದ ಹನ್ನೆರಡು ಕ್ವಿಂಟಲ್ ಬರೋದು, ಈಗ ಆಲ್ಮೋಸ್ಟ್ ಆಲ್ ಮೂವತ್ತು ಕ್ವಿಂಟಲ್ ಬರಕತ್ತರಿ ಎಕರೆಕ. ಅಂದ್ರೆ ಆಲ್ಮೋಸ್ಟ್ ಡಬಲ್ ಆತಲ್ರಿ. ಇಲ್ಲಿ ನಾವ್ ಏನ್ ಮಾಡಿದ್ವಿ, ಖರ್ಚನ್ನು ಕಡಿಮೆ ಮಾಡಿದ್ವಿ, ಉತ್ಪನ್ನ ಜಾಸ್ತಿ ಆಯ್ತು. ಅಂದ್ರೆ ಆಟೋಮೆಟಿಕ್ ಆಗಿ ಏನ್ ಮಾಡಿದ್ವಿ, ಫಾರ್ಮರ್ ಇನ್ಕಮ್ ನ ನಾವು ಡಬಲ್ ಮಾಡ್ಬೋದು. ಅದು ಎದರಿಂದ ಸಾಧ್ಯ ಅಂದ್ರೆ ಡ್ರಿಪ್ ಇಂದ ಸಾಧ್ಯ ಐತಿ. ಹಂಗಾಗಿ ನೀವು ಪುರಿಗಾಲಿ ಪುರಿಗಾಲಿ ಏತ ನೀರಾವರಿಯ ಫಲಾನುಭವಿ ರೈತರು ಏನಾದ್ರ ನೀವು ಈ ಈ ತರ ಯೋಜನೆ ಬಂದೈತಲ್ಲ, ನೀವು ಒಂಥರ ಏನಾದ್ರೆ ಲಕ್ಕಿ ಇದ್ದಂಗ ನೀವು ನೀವು ಇದ್ರ ಲಾಭ ಪಡ್ಕೋಬೇಕಾಗತ್ತ. ಇದಕ್ಕೆ ನೀವೆಲ್ಲ ಸಹಕಾರ ಬೇಕು. ಇಲ್ಲಿ ನಮ್ಗೆ ಯಾಕಂದ್ರೆ ಸಮುದಾಯ ನೀರಾವರಿಗೆ ಏನಾಗುತ್ತೆ ಅಂದ್ರೆ ಸಹಕಾರ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲಾರು ಯಾಕಂದ್ರೆ ಇಲ್ಲಿ ಒಬ್ರಿಗೆ ನೀರ್ ಹಾಯಿಲ್ರಿ ಇದು. ಒಮ್ಮೆ ನೀರ್ ಸ್ಟಾರ್ಟ್ ಆತಂದ್ರೆ ಪ್ರತಿಯೊಬ್ರು ಅಂದ್ರೆ ಒಂದು ಗ್ರೂಪ್ ಆಫ್ ಫಾರ್ಮರ್ ಇರ್ತಾರಲ್ರಿ, ಒಂದ್ ಕ್ಲಸ್ಟರ್ ಅಂತೀವಲ್ಲ, ಆ ಕ್ಲಸ್ಟರ್ ಕ್ಲಸ್ಟರ್ ಜನ ಕ್ಲಸ್ಟರ್ಗೆ ಹೋಗುತ್ತ. ನಮಗ್ ನೀರ್ ಬೇಕಂತಂದ್ರೆ ನೀರು ಆನ್ ಮಾಡ್ಕೋಬೇಕು. ವಾಲ್ ಹೇಳಿದ್ರಲ್ಲ ಮ್ಯಾನುವಲ್ ವಾಲ್ ಐತಲ್ಲ, ಅದನ್ನ ಆನ್ ಮಾಡ್ಕೋಬೇಕು. ನಮಗ್ ನೀರಿನ ಅವಶ್ಯಕತೆ ಇಲ್ಲ ಅಂದ್ರೆ ಆ ಮ್ಯಾನುವಲ್ ಆಫ್ ಮಾಡ್ಕೊಂಡ್ಬಿಟ್ರೆ ಉಳಿದ ರೈತರಿಗೆ ನೀರು ಹೋಗುತ್ತೆ. ಅದಕ್ಕೆ ಇಲ್ಲಿ ಏನೈತಿ ಸಹಕಾರ ಐತ್ರಿ. ಇನ್ನೊಂದು ನಿಮ್ಗೆ ಸಂಘ ಅದಾವ್ರಿ, ನೀರು ಬಳಕೆದಾರ ಸಹಕಾರ ಸಂಘದಲ್ಲ, ಅದ್ರ ಜೊತೆ ಇನ್ವಾಲ್ವ್ಮೆಂಟ್ ಆಗ್ಬೇಕ್ರಿ. ಅದಕ್ಕೆ ಇನ್ವಾಲ್ವ್ಮೆಂಟ್ ಆಗ್ಬೇಕಾದ್ರೆ ನಾವು WALMI ಸಂಸ್ಥೆಯಿಂದ ನಮ್ಮ ಲಕ್ಕುಂಡಿ ಭಾಗದ ರೈತರ ಅಥವಾ ಸಿಂಗಟಾಲೂರು ಯೋಜನೆ ರೈತರು ಏನದಾರೆ ಬಹಳ ಬೆನಿಫಿಟ್ ತೊಂದರೆ ಅವರು. ಮೊದಲೆಲ್ಲ ರೈತರು ನಾವು ಎಷ್ಟೋ ಕರೆದ್ರು ಸಹಿತ ಅವ್ರು ಬರ್ತಿದ್ರು ಹೋಗ್ತಿದ್ರು. ಅಂದ್ರೆ ಅಲ್ಲಿ ಏನಾಯ್ತು, ನಮ್ದು ಯಾವ್ದೇ ಮೀಟಿಂಗ್ ನಾವು ಮ್ಯಾಕ್ಸಿಮಮ್ ಟೂ ಅವರ್ಸ್ ತೊಂತೀವಿ, ಎರಡ್ ತಾಸು ತೊಂತೀವಲ್ಲ, ಅವ್ರಿಗೆ ಅನ್ಸತ್ರಿ ಈಗ ಬಂದಿರ್ತಿರಲ್ಲ ಎರಡ್ ತಾಸು ನೋಡಿದಾಗ ಅಂದ್ರೆ ಕೇಳಿದಾಗ ಏನೋ ಖುಷಿ ಅನ್ಸತ್ರಿ. ಮತ್ ಮೂರೇ ತಾಸಿಗೆ ಅನ್ಸುತ್ತೆ ಹೋಗ್ ಬಿಡಪ್ಪ ಅವ್ರು ಯಾರ ಮಾಡ್ತಾರಂತ ಅನ್ಸ್ಬಿಡ್ತಾ. ಅದಕ್ಕೆ ನೀವ್ ಏನ್ರ ಮೂರ್ ದಿನ WALMI ಸಂಸ್ಥೆಗೆ ಹೋದ್ ತಿಳ್ಕೊರಿ, ನಿಮ್ಮ ಬ್ರೈನ್ ಒಂಥರ ಬಾ ಬ್ರೈನ್ ವಾಶ್ ಆದಂಗ್ ಬಿಡ್ತಾರೆ. ನೀವು ನಾವು ಡ್ರಿಪ್ ಮಾಡ್ಲೇಬೇಕಂತ ಅನ್ಕೊಂತಾರೆ. ಹಂಗದು ಎಫೆಕ್ಟ್ ಐತ್ರಿ. WALMI ಸಂಸ್ಥೆ ಅಷ್ಟು ಎಫೆಕ್ಟಿವ್ ಆಗಿ ಟೀಚಿಂಗ್ ಮಾಡ್ತಾರ, ನಿಮ್ಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತಾರ, ನಿಮ್ ಜೊತೆ ಇಂಟ್ರಾಕ್ಷನ್. ನಮ್ ರೈತರು ಆಕ್ಚುಲಿ ನಾವು ಫಸ್ಟ್ WALMI ಸಂಸ್ಥೆ ಕರ್ಕೊಂಡು ಹೋದಾಗ ಅವ್ರು ರೈತರು ಆಕ್ಚುಲಿ ಅವ್ರನ್ನ ಯಾವ ತರ ಫೈವ್ ಸ್ಟಾರ್ ಹೋಟೆಲ್ ಟ್ರೀಟ್ ಮಾಡ್ದಂಗ್ ಮಾಡಿದ್ರು ಅವ್ರು. ನಮ್ ರೈತರು ಅಷ್ಟು ಖುಷಿ ಪಟ್ಟಿದ್ರು ಅವ್ರು. ಅದಕ್ಕೆ ನೀವು ಆತರ ಅಂದ್ರೆ ಆ ತರ ಎಫೆಕ್ಟಿವ್ ಆಗಿ ಎಲ್ಲೇ ಪ್ಲಾಟ್ ಇರ್ಲಿ ಅಥವಾ ಎಫೆಕ್ಟಿವ್ ಟೀಚಿಂಗ್ ಇರ್ಲಿ ಎಲ್ಲಾನು ಐತಿ. ಹಂಗಾಗಿ ನೀವು ಮುಂದಿನ ಹಂತದಾಗ ನಿಮ್ ಯೋಜನೆ ಐತಲ್ಲ, ಅದು ನೀರ್ ಸ್ಟಾರ್ಟ್ ಆದಾಗ ಆಗ್ತದ, ನೀವು ಬೇರೆ ರೈತರಿಗೆ ಬಂದು ತೋರಿಸ್ಬೇಕು. ನಾವು ಇನ್ನೊಂದ್ ಏನ್ ಮಾಡಿದ್ವಿ ಅಂದ್ರೆ ಇಲ್ಲಿ ನಮ್ದು ಎಷ್ಟು ಇಪ್ಪತ್ನಾಲ್ಕು ಝೋನ್ ಇರೋದ್ರಿಂದ ಈ ಝೋನ್ ಒಂದರಾಗ ನೀರ್ ಸ್ಟಾರ್ಟ್ ಅಂತ ತಿಳ್ಕೊರಿ, ಝೋನ್ ಇಪ್ಪತ್ನಾಲ್ಕನೇ ಝೋನ್ ಬಂದು ಕರ್ಕೊಂಡ್ ತೋರಿಸ್ತೀವಿ. ಯಾಕೆ ಅವರಿಗೂ ಯೋಜನೆ ಗೊತ್ತಾಗಬೇಕು. ಯಾಕಂದ್ರೆ ನಾವು ಎಂಟ್ ಸಾವಿರದ ಎಂಟ್ ಸಾವಿರ ಜನ ರೈತರು ಇರುವಾಗ ನಾವು ಒಂದೇ ಕಡೆ ತೋರ್ಸಕ್ ಆಗೋಲ್ರಿ ಅದು. ಅದಕ್ಕೆ ಏನ್ ಮಾಡ್ತೀವಿ ನಾವು, ನೀವು ಯಾವ ತರ ಬಂದಿರ ಪುರಿಗಾಲಿಂದ ನಾವು ಹಂಗ ನಮ್ ಬೇರೆ ಝೋನ್ ಇಂದ ಕರ್ಕೊಂಡ್ಬಂದು ಈ ಸೆಲೆಕ್ಷನ್ ಕ್ರಾಪ್ ಬಗ್ಗೆ, ಬೆಡ್ ಪ್ರಿಪರೇಷನ್ ಬಗ್ಗೆ ಅಥವಾ ಯಾವ್ಯಾವ ಉತ್ಪನ್ನ ಬೆಳಿತಾರ, ಎಷ್ಟು ಲಾಭ ಆಯ್ತು, ಅದ್ರ ಸಕ್ಸಸ್ ಸ್ಟೋರಿ ಮಾಡ್ತೀವಿ. ನೆಕ್ಸ್ಟ್ ಮುಂದಿನ ಹಂತದ ಆಕ್ಚುಲಿ ನಾವು WALMI ಸಂಸ್ಥೆಗೆ ಏನ್ರಿ ಒಂದು ಪಬ್ಲಿಕೇಶನ್ ಮಾಡಿದ್ವಿ ಸರ್, ಅದ್ರ ಕೋಪರೇಟ್ ಕೊಟ್ಟಾರೆ. ಒಂದು ಪಬ್ಲಿಕೇಶನ್ ಆಯ್ತಂದ್ರೆ ನಿಮಗೂ ಹೆಲ್ಪ್ ಆಗುತ್ತೆ. ಅಂದ್ರೆ ನೀವು ಬ್ರೌಸ್ ಮಾಡ್ಬೋದು ವೆಬ್ಸೈಟ್ನಾಗ ಬಂತಂದ್ರೆ ಯಾವ ರೈತ ಎಷ್ಟು ಬೆಳೆದಾರ ಅಂತ ನಿಮ್ಗೆ ಗೊತ್ತಾಗ್ಬೋದು. ಹಂಗಾಗಿ ಎಲ್ಲ ರೈತರು ಈ ಯೋಜನೆನ ಯಶಸ್ವಿಗೊಳಿಸ್ರಿ. ಈ ನಮ್ಮ ಯೋಜನೆ ಆದ್ರೂ ಒಂದ, ನಿಮ್ ಪುರಿಗಾಲ ಯೋಜನೆ ಅಂದ್ರೆ ಎಲ್ಲ ಒಂದೇ. ಸಮುದಾಯ ನೀರಾವರಿ ಐತಲ್ಲ, ಎಲ್ಲರಿಗೂ ಕರ್ನಾಟಕ ಸರ್ಕಾರಕ್ಕೆ ಮತ್ತು ಕರ್ನಾಟಕ ನೀರಾವರಿ ನಿಗಮ ಅಲ್ಲಿ ಅಲ್ಲಿ ನಿಮ್ದು ಪುರಿಗಾಲಿ ಸಂಸ್ಥೆ ಯಾವ ಯೋಜನೆ ಬರ್ತಲ್ಲ ಅವಕ್ಕೆಲ್ಲರಿಗೂ ನಾವು ಋಣ ಋಣನೇ ಋಣಿಯಾಗಿರ್ಬೇಕು. ಯಾಕಂದ್ರೆ ಗೌರ್ಮೆಂಟ್ ದವ್ರು ಇಷ್ಟೆಲ್ಲ ಖರ್ಚು ಮಾಡ್ತಾರ ಅಂದ್ರೆ ಅದು ಆಕ್ಚುಲಿ ನಮ್ಮ ಒಳ್ಳೇದಕ್ಕೆ ಮಾಡಿರ್ತಾರೆ. ಅದಕ್ಕೋಸ್ಕರ ನೀವು ಅದನ್ನ ಸದುಪಯೋಗ ಮಾಡ್ಕೊಂತ ನಂದು ವಿನಂತಿ ಹೇಳ್ತೇನೆ.
ನೋಡಿ, ಇದಕ್ಕೆ ಸಂಬಂಧಪಟ್ಟ ಕೃಷಿಗೆ ಸಂಬಂಧಪಟ್ಟಂತ ಅಧಿಕಾರಿಯವರು ಯಾವ ರೀತಿ ಕನ್ವಿನ್ಸ್ ಮಾಡ್ತಾ ಇದ್ದಾರೆ ನಿಮಗೆ. ಅದಕ್ಕೆ ಇಷ್ಟೆಲ್ಲ ತಿಳ್ಕೊಂಡು ಹೋದ್ಮೇಲೆ ನೀವಲ್ಲೇ ಯಾವ ಮಟ್ಟದ ಸಾಧನೆ ಮಾಡ್ತೀರಿ, ಇದ್ರ ಎರಡು ಪಟ್ಟು ಹತ್ತು ಪಟ್ಟು ನೀವು ಮಾಡಿದ್ರಿ ಅಂದ್ರೆ ನಿಮ್ಮ ಸಕ್ಸಸ್ ನೀವೇ ಬರ್ಕೊಳ್ತೀರಿ, ನಿಮ್ಮ ಇತಿಹಾಸ ನೀವೇ ಬರ್ಕೊಳ್ತೀರಿ. ಬೇರೆಯವ್ರಿಗೂ ಸಹಿತ ಈ ವಿಚಾರ ಹೊರಹೊಮ್ಮಬೇಕು, ಅವ್ರಿಗೂ ತಿಳಿಸಿ ಹೇಳಬೇಕು, ಅವರು ಬಂದು ಕಲಿಬೇಕು. ಒಟ್ಟಾರೆ ಏನು ವಾಲ್ಮಿಯ ಸದುದ್ದೇಶ ಇವತ್ತು ನೋಡಿ, ಸ್ವತಃ ನಿರ್ದೇಶಕರು ನಿಮ್ಮ ಜೊತೆನೇ ಅಡ್ಡಾಡ್ತಾ ಇದ್ದಾರೆ. ಯಾಕೆ? ನಿಮ್ಮೆಲ್ಲರಿಗೂ ಕನ್ವಿನ್ಸ್ ಮಾಡಿ ನಿಮ್ಮಿಂದ ಮತ್ತು ಒಬ್ಬೊಬ್ರು ಹೋಗಿ ಹತ್ತತ್ತು ಜನರಿಗೆ, ನಿಮ್ಮ ಟೀಮ್ ಒಂದು ಸಾವಿರ ಜನರಿಗೆ ಹೇಳುವಂಥದ್ದು, ಅವರು ಇಲ್ಲಿ ಬಂದು ತರಬೇತಿ ತಗೊಳ್ಳಿ. ಹೋದ್ಮೇಲೆ ಒಟ್ಟಾರೆ ನಿಮ್ಮ ಕೃಷಿ ಆದಾಯ ಹೆಚ್ಚೆಚ್ಚಾಗಬೇಕು, ಮಣ್ಣಿನ ಗುಣಧರ್ಮ ಉಳಿಬೇಕು, ನೀರಿನ ಅಪವ್ಯಯ ಆಗಬಾರ್ದು. ಹಾ, ಆಮೇಲೆ ವೈಜ್ಞಾನಿಕವಾಗಿ ನೀವು ಬೆಳೆ ಬೆಳಿಬೇಕು. ನೋಡಿ ಎಷ್ಟು ಚಂದ ಹೇಳ್ತಾ ಇದ್ದಾನೆ. ನೀವು ಯಾವುದೇ ಗೊಬ್ಬರ ಕೊಟ್ರೆ ಅನಾವಶ್ಯಕ ಕೊಟ್ಟರೆ ನಿಮ್ದೇ ಲಾಸ್ ಅದು, ಎಲ್ಲ ಮಣ್ಣಿಗೆ ಸಮಸ್ಯೆ ಅದು. ಅದಕ್ಕೆ ಏನಾದರೂ ಉತ್ಕೃಷ್ಟ ವಸ್ತು ಭೂಮಿ ಮೇಲೆ ಏನಾದ್ರು ಇತ್ತು ಅಂತಂದ್ರೆ ಅದು ಫಲವತ್ತಾದ ಮಣ್ಣು. ಅದನ್ನ ಯಾರ್ಯಾರು ಕಾಪಾಡ್ಕೊಳ್ತೀವಿ, ಅದನ್ನ ತಿಳ್ಕೊಂಡು ಕೃಷಿ ಮಾಡ್ತೀವಿ, ನಾವು ಸಕ್ಸಸ್ ಆಗ್ತೀವಿ ಅನ್ನುವಂಥ ಒಂದು ಉದಾಹರಣೆ ಇದು. ಅದಕ್ಕೆ ಇವೆಲ್ಲವನ್ನೂ ಈಗ ಹೇಮನ್ನ ಬರೀ ಒಂದು ಉದಾಹರಣೆ ಮಾತ್ರ, ನೀವೇ ಉದಾಹರಣೆ ಆಗ್ರಿ ಬೇರೆಯವ್ರಿಗೆ. ಹೇಮನ್ನಂಗೆ ನೀವು ಆಗ್ರಿ.